Shreevari kannada vykarana ತರಗತಿಗೆ ಸ್ವಾಗತ. ಈ ಕ್ಲಾಸಲ್ಲಿ ನಾವು ಈ ನೆಲ ಈ ಜಲ ಏಳನೇ ತರಗತಿಯ ತಿಳಿ ಕನ್ನಡದ ಒಂದು ಪದ್ಯದ ಒಂದು ನೋಟ್ಸನ್ನು ನಾವು ಓದೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮಗೆ ಪ್ರಕೃತಿ ಕೊಟ್ಟ ಕೊಡುಗೆಗಳು ಯಾವುವು? ನಮಗೆ ಪ್ರಕೃತಿ ಕೊಟ್ಟ ಕೊಡುಗೆಗಳು ಯಾವುದು ಅಂದರೆ ನೆಲ, ಜಲ, ಕಾಡು, ಗೀಜಗನ ಗೂಡು ಇವೆಲ್ಲವೂ ಪ್ರಕೃತಿ ಕೊಟ್ಟ ಕೊಡುಗೆಗಳಾಗಿವೆ. ಹೊಳೆ ನೀರು ಮಲಿನಗೊಳ್ಳಲು ಕಾರಣವೇನು? ಹೊಳೆ ನೀರು ಅಥವಾ ಹರಿಯುವ ನೀರು. ಹರಿಯುವ ಹೊಳೆಗೆ ಕೊಳೆಯ ನೀರು ಬೆರೆಸಿ ಮಲಿನ ಮಾಡುತ್ತಿದ್ದಾರೆ. ಅಂದರೆ ಹರಿತಾ ಇರೋ ನೀರಿಗೆ ಕೊಳೆಯನ್ನು ಬೆರೆಸ್ಬಿಟ್ಟು ಆ ನೀರನ್ನು ಏನು ಮಾಡ್ತಾ ಇದ್ದಾರೆ? ಕಲುಷಿತವನ್ನಾಗಿ ಮಾಡ್ತಾ ಇದ್ದಾರೆ. ಗಾಳಿಯನ್ನು ಹೇಗೆ ಮಲಿನಗೊಳಿಸುತ್ತಿದ್ದೇವೆ? ಬಗೆ ಬಗೆಯ ಹೊಗೆಯನ್ನು ಉಗುಳಿ ಗಾಳಿಯನ್ನು ಮಲಿನಗೊಳಿಸುತ್ತಿದ್ದಾರೆ. ಮರ ಕಡಿಯುವುದರಿಂದ ಯಾವ ಹಾನಿ ಉಂಟಾಗುತ್ತದೆ? ಮರವನ್ನು ಕಡಿಯುವುದರಿಂದ ಎಲ್ಲ ಕಡೆ ನೆರಳಿಲ್ಲದೆ ಬಣ ಬಣ ಬಿಸಿಲು ಇರುವುದು. ಬಣ ಬಣ ಬಿಸಿಲು ಇರುವುದರಿಂದ ನಮಗೆ ಹಾನಿಯನ್ನುಂಟು ಮಾಡುತ್ತದೆ. ನಾವು ಯಾರಿಗಾಗಿ ನೆಲ ಜಲಗಳನ್ನು ರಕ್ಷಿಸಬೇಕು? ನಾವು ನಮ್ಮ ನಾಳಿನ ಪೀಳಿಗೆಗಾಗಿ, ಜನರಿಗಾಗಿ ನೆಲ ಜಲಗಳನ್ನು ಉಳಿಸಬೇಕಾಗುತ್ತದೆ, ರಕ್ಷಿಸಬೇಕಾಗುತ್ತದೆ. ಎರಡು ಮೂರು ವಾಕ್ಯ. ಪ್ರಕೃತಿಗೆ ಸಂಬಂಧಿಸಿದ ಯಾವ ತಪ್ಪುಗಳನ್ನು ತಿದ್ದಿಕೊಳ್ಳಬೇಕು ಅಂತ ಕವಿ ನಮಗೆ ಹೇಳಿದ್ದಾರೆ. ನಾವು ಯಾವ ರೀತಿಯಾಗಿ ತಪ್ಪು ಮಾಡ್ತಾ ಇದ್ದೀವಿ ಪ್ರಕೃತಿ ಮೇಲೆ ಅಂತ. ಹರಿಯುವ ನದಿಗೆ ಕೊಳೆಯನ್ನು ಬೆರೆಸುವುದು, ಕಾರ್ಖಾನೆಗಳಿಂದ ಹೊಗೆ ಹೊರಗೆ ಬಂದು ಬರುವುದು, ಶುದ್ಧವಾದ ಗಾಳಿಯನ್ನು ಮಲಿನಗೊಳಿಸುವುದು, ಮರಗಳನ್ನು ಕಡಿದು ಬಿಸಿಲಿಗೆ ಕಾರಣವಾಗುವುದು ಹಾಗೂ ಪಕ್ಷಿಗಳಿಗೆ ಗೂಡು ಇಲ್ಲದಂತೆ ಮಾಡುತ್ತಿರುವುದು. ಈ ರೀತಿಯಾಗಿ ಪ್ರಕೃತಿಗೆ ಸಂಬಂಧಿಸಿದಂತಹ ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದನ್ನು ಮಾಡಬೇಡಿ ಅಂತ ಕವಿಗಳು ನಮಗೆ ಹೇಳ್ತಾ ಇದ್ದಾರೆ. ಗಾಳಿ ನೀರು ಮಲಿನವಾಗದಿರಲು ಏನು ಮಾಡಬೇಕು ಅಂದರೆ ಗಾಳಿ ಮತ್ತು ನೀರು ಅದು ಮಲಿನ ಆಗಬಾರ್ದು ಅಂದರೆ ನಾವೇನು ಮಾಡಬೇಕು? ಗಾಳಿ ನೀರು ಮಲಿನವಾಗದಿರಲು ಏನು ಮಾಡಬೇಕು? ಗಾಳಿ ಮತ್ತು ನೀರು ಮಲಿನ ಆಗಬಾರ್ದು ಅಂದರೆ ನಾವು ಏನು ಮಾಡಬೇಕು? ಮುನ್ನೆಚ್ಚರಿಕೆ ಏನು ವಹಿಸಬೇಕು ಅಂದರೆ ಕಾರ್ಖಾನೆಗಳ ಕೊಳಕನ್ನು, ರಾಸಾಯನಿಕಗಳನ್ನು ನದಿಯ ನೀರಿಗೆ ಬಿಡಬಾರದು. ನಂತರ ವಾಹನಗಳು ಮತ್ತು ಕಾರ್ಖಾನೆಗಳಿಂದ ಬಿಡುಗಡೆಯಾಗುವ ಹೊಗೆ, ವಿಷಕಾರಿ ಹೊಗೆಯನ್ನು ನಾವು ಗಾಳಿಗೆ ಬಿಡಬಾರದು. ಚಿಲಿಪಿಲಿ ಉಲಿಯುವ ಹಕ್ಕಿಗಳು ಏಕೆ ಬಿಕ್ಕಿ ಬಿಕ್ಕಿ ಅಳುತ್ತಿವೆ? ಹಕ್ಕಿಗಳು ಯಾಕೆ ಅಳ್ತಾ ಇದ್ದಾವೆ ಅಂತ. ಮನುಷ್ಯನು ತನ್ನ ಅವಶ್ಯಕತೆಗಳಿಗೆ ಮರಗಳನ್ನು ಕಡಿದು ಹಕ್ಕಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮತ್ತು ಗೂಡುಗಳಿಗೆ, ಅಂದರೆ ಪ್ರಾಣಿ ಪಕ್ಷಿಗಳಿ ಪಕ್ಷಿಗಳಿಗೆ ಗೂಡು ಇಲ್ಲದಂತೆ ಹಾಗೂ ಆಶ್ರಯವಿಲ್ಲದಂತೆ ಮಾಡಿರುವುದರಿಂದ ಹಕ್ಕಿಗಳು ಬಿಕ್ಕಿ ಬಿಕ್ಕಿ ಅಳುತ್ತಿವೆ. ನಂತರ ನಾಲ್ಕನೇ ಕ್ವಶನ್, ಕರುನಾಡ ಚೆಲುವನ್ನು ಹೇಗೆ ರಕ್ಷಿಸಬೇಕಾಗಿದೆ? ನಾವು ಕರುನಾಡಿನ ಒಂದು ಚೆಲುವನ್ನು ಯಾವ ರೀತಿಯಾಗಿ ನಾವು ರಕ್ಷಣೆ ಮಾಡಬೇಕಾಗಿದೆ ಅಂದರೆ, ನಮ್ಮ ನೆಲ ಜಲಗಳನ್ನು ರಕ್ಷಿಸಬೇಕು. ನಾವು ಮೊದಲಿಗೆ ನಮ್ಮ ನೆಲ ಜಲಗಳನ್ನು ರಕ್ಷಣೆ ಮಾಡಬೇಕು. ಮಲಿನತೆಯನ್ನು ತಡೆಗಟ್ಟಬೇಕು. ಗಾಳಿ ಮತ್ತು ನೀರಿನಿಂದ ಉಂಟಾಗುವ ಮಲಿನತೆಯನ್ನು ನಾವು ತಡೆಗಟ್ಟಬೇಕಾಗುತ್ತೆ. ಉಸಿರಾಡಲು ಶುದ್ಧ ಗಾಳಿ ಬೇಕು. ಆದ್ದರಿಂದ ಮರಗಳನ್ನು ಕಡಿಯುವುದನ್ನು ತಡೆಗಟ್ಟಬೇಕು. ಪ್ರಕೃತಿಯನ್ನು ಉಳಿಸಬೇಕು. ಹೀಗೆ ಕರುನಾಡ ಜಲವನ್ನು ರಕ್ಷಿಸಬೇಕಾಗಿದೆ. ಏಳು ಎಂಟು ವಾಕ್ಯದಲ್ಲಿ ಉತ್ತರಿಸಿ. ಈ ನೆಲ ಈ ಜಲ ಹೀಗೆ ಇರಬೇಕಾದರೆ ಏನು ಮಾಡಬೇಕು ಅಂದರೆ, ಈ ನೆಲ ಈ ಜಲ ಯಾವ ರೀತಿಯಾಗಿದೆ ಹಾಗೇ ಇರಬೇಕು ಅಂದರೆ ನಾವು ಏನು ಮಾಡಬೇಕು? ಈ ನೆಲ ಈ ಜಲ ಹೀಗೆ ಇರಬೇಕಾದರೆ ನಾವು ಪರಿಸರದ ಒಂದು ಸಂರಕ್ಷಣೆಯನ್ನು ಮಾಡಬೇಕು. ಮಾಲಿನ್ಯತೆಯನ್ನು ತಡೆಗಟ್ಟುವುದರಲ್ಲಿ ಜನರಿಗೆ ನಾವು ಅರಿವನ್ನು ಮೂಡಿಸಬೇಕು. ಅಗತ್ಯಕ್ಕೆ ತಕ್ಕಂತೆ ನೆಲ ಜಲಗಳನ್ನು ಬಳಸಬೇಕು. ಅಂದರೆ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ನೀರು ಅಷ್ಟು ಬಳಸಬೇಕು. ಅದರ ಬದಲು ಜಾಸ್ತಿ ನೀರನ್ನು ಬಿಟ್ಬಿಡಬಾರ್ದು. ನಮ್ಮ ದುರಾಸೆಗೆ ಪ್ರಕೃತಿಯನ್ನು ಹಾಳು ಮಾಡುವುದನ್ನು ಕಡಿಮೆ ಮಾಡಬೇಕು. ಮರಗಳನ್ನು ಹೆಚ್ಚು ಹೆಚ್ಚು ಬೆಳೆಸಿ ವಾಹನಗಳು, ಕೈಗಾರಿಕೆಗಳಿಂದ ಬರುವ ಹೊಗೆ ಮತ್ತು ಮಾಲಿನ್ಯವನ್ನು ಆದಷ್ಟು ಕಡಿಮೆ ಮಾಡುವುದರಿಂದ ಈ ನೆಲ ಈ ಜನವನ್ನು ಸಾರಿ ಜಲವನ್ನು ನಾವು ರಕ್ಷಿಸಬಹುದಾಗಿದೆ. ನೆಲ ಜಲಗಳಿಂದ ನೆಲ ಜಲ ರಕ್ಷಿಸುವುದರಿಂದ ಆಗುವ ಪ್ರಯೋಜನಗಳೇನು? ಪ್ರಕೃತಿಯ ಸಂಪತ್ತನ್ನು ರಕ್ಷಿಸುವುದರಿಂದ ಆಗುವ ಪ್ರಯೋಜನಗಳು: ನಾವು ಶುದ್ಧ ಗಾಳಿಯನ್ನು ಸೇವಿಸಬಹುದು. ಮಲಿನತೆಯನ್ನು ದೂರ ಮಾಡುವುದರಿಂದ ಸ್ವಚ್ಛ ಗಾಳಿ ನೀರನ್ನು ಸೇವಿಸಬಹುದು. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಪ್ರಾಣಿ ಪಶು ಪಕ್ಷಿಗಳ ಸಂರಕ್ಷಣೆ ಮಾಡಬಹುದು. ಎಲ್ಲ ಜೀವಿಗಳು ಬದುಕಬಹುದಾದ ಯೋಗ್ಯ ವಾತಾವರಣವನ್ನು ನಾವು ನಿರ್ಮಿಸಬಹುದಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮಾಡಿ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ಧನ್ಯವಾದಗಳು.